ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಗಂಡು ಮಗು ಕಾಣುವುದು ವಿವಿಧ ದಾರ್ಶನಿಕ, ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಅರ್ಥಗಳನ್ನು ಹೊಂದಿರಬಹುದು. ಅದರ ಅರ್ಥವನ್ನು ನಿಮ್ಮ ಜೀವನದ ಪರಿಸ್ಥಿತಿ, ಭಾವನೆಗಳು ಮತ್ತು ಕನಸಿನ ಸಂದರ್ಭದ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಂಪ್ರದಾಯಿಕ ಮತ್ತು ಆಧ್ಯಾತ್ಮಿಕ ಅರ್ಥ: ಹೊಸ ಆರಂಭ. ಗಂಡು ಮಗು ಹೊಸ ಅವಕಾಶ, ಬೆಳವಣಿಗೆ ಮತ್ತು ಪುನಃಶ್ಚೇತನವನ್ನು ಸೂಚಿಸಬಹುದು. ಶಕ್ತಿ ಮತ್ತು ಯಶಸ್ಸು. ಹಲವಾರು ಸಂಸ್ಕೃತಿಗಳಲ್ಲಿ ಗಂಡು ಮಗುವನ್ನು ಶಕ್ತಿ, ಆತ್ಮವಿಶ್ವಾಸ ಮತ್ತು ಯಶಸ್ಸಿನ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಪರಿವಾರದ ಆಶೀರ್ವಾದ. ಕುಟುಂಬದಲ್ಲಿ ಸಂತಾನ ಸುಖ ಅಥವಾ ಸಂತೋಷದ ಸುದ್ದಿ ತಲುಪಬಹುದು. ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ಅರ್ಥ: ಆಸೆ ಮತ್ತು ಅಭಿಲಾಷೆಗಳು. ನಿಮ್ಮ ಭಾವನಾತ್ಮಕ ಆಸೆಗಳ ಅಥವಾ ಜೀವನದ ಗುರಿಗಳ ಪ್ರತಿಬಿಂಬವಾಗಿರಬಹುದು. ಅಜಾಗರೂಕ ಮನಸ್ಸಿನ ಪ್ರತಿಕ್ರಿಯೆ. ಇತ್ತೀಚಿನ ಅನುಭವಗಳು ಅಥವಾ ಕುಟುಂಬದ ಬೆಳವಣಿಗೆಗಳ ಬಗ್ಗೆ ನೀವು ಹೆಚ್ಚು ಯೋಚಿಸುತ್ತಿದ್ದರೆ ಇದು ಕನಸಿನಲ್ಲಿ ಮಗು ರೂಪದಲ್ಲಿ ವ್ಯಕ್ತವಾಗಬಹುದು. ಉತ್ತರದಾಯಿತ್ವ ಅಥವಾ ಬದಲಾವಣೆ. ಮಗುವಿನ ಕನಸು ಹೆಚ್ಚಾಗಿ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸುವ ಅಥವಾ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಎದುರಿಸುವ ಸೂಚನೆಯಾಗಿರಬಹುದು. ಕನಸಿನ ಸಂದರ್ಭವನ್ನು ಆಧರಿಸಿ ಅರ್ಥ. ನಿಮಗೆ ಮಗು ಹುಟ್ಟುವುದಾಗಿ ಕಂಡರೆ ಹೊಸ ಯೋಜನೆ ಅಥವಾ ಮಹತ್ವದ ಬೆಳವಣಿಗೆ ನಿಮ್ಮ ಜೀವನದಲ್ಲಿ ಸಂಭವಿಸಬಹುದು. ಗಂಡು ಮಗು ಆರೋಗ್ಯವಾಗಿದ್ದರೆ ನೀವು ಯಶಸ್ವಿಯಾಗುವ ಸಾಧನೆ, ಹೊಸ ಶಕ್ತಿಯೊಂದಿಗೆ ಜೀವನವನ್ನು ಎದುರಿಸುವ ಪ್ರೇರಣೆಯಾಗಿದೆ. ಮಗು ಅಸ್ವಸ್ಥ ಅಥವಾ ದುಃಖಿತರಾಗಿದ್ದರೆ ನಿಮ್ಮ ಒಳಗೆ ಒಂದು ರೀತಿಯ ಆತಂಕ, ಕಳವಳ ಅಥವಾ ಭಯಗಳಿರಬಹುದು. ಗಂಡು ಮಗುವಿನ ಕನಸು ಸಾಮಾನ್ಯವಾಗಿ ನಾಡಿನ ವಿಶ್ವಾಸ, ಹೊಸ ಪ್ರಾರಂಭ ಮತ್ತು ಬೆಳವಣಿಗೆಯ ಸಂಕೇತವಾಗಿರುತ್ತದೆ. ಆದರೆ ನಿಮ್ಮ ಭಾವನೆಗಳು, ಕನಸಿನ ಸಂದರ್ಭ ಮತ್ತು ಪ್ರಸ್ತುತ ಜೀವನ ಪರಿಸ್ಥಿತಿಯನ್ನು ಆಧರಿಸಿ ಇದರ ಅರ್ಥವನ್ನು ಇನ್ನಷ್ಟು ವಿಶ್ಲೇಷಿಸಬಹುದು. ಸಾಮಾಜಿಕವಾಗಿ ಕನಸಿನಲ್ಲಿ ಗಂಡು ಮಗು ಕಾಣುವುದನ್ನು ಹಲವು ಅರ್ಥಗಳನ್ನು ಹೊಂದಿರಬಹುದು ಹಾಗೂ ಅದು ನಿಮ್ಮ ಜೀವನದ ಸಾಮಾಜಿಕ ಪರಿಸ್ಥಿತಿಯ ಪ್ರಭಾವವನ್ನು ಸೂಚಿಸಬಹುದು. ಹೊಸ ಪ್ರಾರಂಭ ಮತ್ತು ಬೆಳವಣಿಗೆ. ಗಂಡು ಮಗು ಸಾಮಾನ್ಯವಾಗಿ ಹೊಸ ಪ್ರಾರಂಭದ ಸಂಕೇತವಾಗಿರುತ್ತದೆ. ಇದು ನಿಮ್ಮ ಸಮಾಜದಲ್ಲಿ ಹೊಸ ಸಂಬಂಧಗಳು, ಹೊಸ ಅವಕಾಶಗಳು ಅಥವಾ ಹೊಸ ಜವಾಬ್ದಾರಿಗಳ ಪ್ರಾರಂಭವನ್ನು ಸೂಚಿಸಬಹುದು. ಉದಾಹರಣೆಗೆ, ನೀವು ಹೊಸ ಉದ್ಯೋಗ, ವಿವಾಹ ಅಥವಾ ಕುಟುಂಬ ಸಂಬಂಧಿತ ಬದಲಾವಣೆಗಳನ್ನು ಎದುರಿಸುತ್ತಿರಬಹುದು. ಕುಟುಂಬ ಮತ್ತು ಸಮಾಜದ ಒತ್ತಡ. ಕೆಲವು ಸಾಂಪ್ರದಾಯಿಕ ಸಮಾಜಗಳಲ್ಲಿ ಗಂಡು ಮಗುವಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತದೆ. ಹೀಗಾಗಿ ಈ ಕನಸು ನಿಮ್ಮ ಕುಟುಂಬ ಅಥವಾ ಸಮಾಜದಿಂದ ನಿಮ್ಮ ಮೇಲೆ ಇರಬಹುದಾದ ನಿರೀಕ್ಷೆಗಳ ಪ್ರತಿಬಿಂಬವಾಗಿರಬಹುದು. ನೀವು ಸಂತಾನ ಸಂಬಂಧಿತ ಅಥವಾ ಕುಟುಂಬದ ಜವಾಬ್ದಾರಿಗಳ ಬಗ್ಗೆ ಯೋಚಿಸುತ್ತಿರಬಹುದು. ಯಶಸ್ಸು ಮತ್ತು ಪ್ರಭಾವ. ಗಂಡು ಮಗು ಸಾಮಾನ್ಯವಾಗಿ ಪುರುಷತ್ವ, ಶಕ್ತಿಯ ಸಂಕೇತವಾಗಿರುವುದರಿಂದ ನೀವು ಸಾಮಾಜಿಕವಾಗಿ ಹೆಚ್ಚು ಪ್ರಭಾವ ಬೀರುವ ಅಥವಾ ಯಶಸ್ಸು ಗಳಿಸುವ ಹಂತಕ್ಕೆ ಮುನ್ನಡೆಯುತ್ತಿರುವ ಸೂಚನೆಯಾಗಿರಬಹುದು. ಜವಾಬ್ದಾರಿ ಮತ್ತು ಭವಿಷ್ಯದ ಯೋಜನೆಗಳು. ಮಗು ಕಾಣುವುದು ಸಾಮಾನ್ಯವಾಗಿ ಜವಾಬ್ದಾರಿಯ ಸಂಕೇತ. ಇದು ನಿಮ್ಮ ಜೀವನದಲ್ಲಿ ನೀವು ಸಮಾಜದ ಒತ್ತಡ ಅಥವಾ ಹೊಸ ಹೊಣೆಯನ್ನು ತೆಗೆದುಕೊಳ್ಳ ಸಿದ್ಧರಾಗುತ್ತಿರುವ ಸೂಚನೆಯಾಗಿರಬಹುದು. ನಿಮ್ಮ ಸಮಾಜದ ಬದಲಾವಣೆಗಳ ಪ್ರಭಾವ.
ನೀವು ನಿಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ನಡೆಯುತ್ತಿರುವ ಬದಲಾವಣೆಗಳು ಅಥವಾ ಕುಟುಂಬದ ಬೆಳವಣಿಗೆಯ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದರೆ ಅದು ನಿಮ್ಮ ಕನಸುಗಳಲ್ಲಿ ಗಂಡು ಮಗು ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಕನಸಿನಲ್ಲಿ ಗಂಡು ಮಗು ಕಾಣುವುದು ಸಾಮಾಜಿಕ ಜೀವನದ ಹೊಸ ಪ್ರಾರಂಭ, ಜವಾಬ್ದಾರಿ, ಯಶಸ್ಸು ಅಥವಾ ಕುಟುಂಬದ ನಿರೀಕ್ಷೆಗಳ ಪ್ರತಿಬಿಂಬವಾಗಿರಬಹುದು. ನೀವು ಈ ಸಮಯದಲ್ಲಿ ನೀವು ಎದುರಿಸುತ್ತಿರುವ ಸಮಾಜದ ಬದಲಾವಣೆಗಳ ಬಗ್ಗೆ ಯೋಚಿಸುವುದು ಈ ಕನಸಿನ ಅರ್ಥವನ್ನು ಗಂಭೀರವಾಗಿ ಅರ್ಥೈಸಲು ಸಹಾಯ ಮಾಡಬಹುದು. ಕನಸಿನಲ್ಲಿ ಗಂಡು ಮಗು ಕಾಣುವ ವೈಜ್ಞಾನಿಕ ಅರ್ಥ. ಕನಸುಗಳು ಮಾನಸಿಕ ಪ್ರಕ್ರಿಯೆಗಳ ಪ್ರತಿಫಲವಾಗಿದ್ದು ನಮ್ಮ ಮೆದುಳಿನ ಕಾರ್ಯವೈಖರಿಯ ಪರಿಣಾಮವೆಂದು ಪರಿಗಣಿಸಲಾಗುತ್ತದೆ. ಗಂಡು ಮಗುವಿನ ಕನಸು ಕಂಡಾಗ ಅದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಹೀಗೆ ವಿಶ್ಲೇಷಿಸಬಹುದು. ಮೆದುಳಿನ ಕಾರ್ಯವೈಖರಿ ಮತ್ತು ರ್ಯಾಪಿಡ್ I movement ಹಂತ. ಕನಸುಗಳು ಮುಖ್ಯವಾಗಿ ರ್ಯಾಪಿಡ್ I movement ನಿದ್ರಾ ಹಂತದಲ್ಲಿ ಉಂಟಾಗುತ್ತದೆ. ಈ ಹಂತದಲ್ಲಿ ಮೆದುಳಿನ ಕ್ರಿಯಾಶೀಲತೆ ಹೆಚ್ಚಾಗುತ್ತದೆ ಹಾಗೂ ದಿನದ ಅನುಭವಗಳು, ಭಾವನೆಗಳು ಹಾಗೂ ಅಜಾಗರೂಕ ಮನಸ್ಸಿನ ಸಂಗತಿಗಳು ಕನಸಿನ ರೂಪದಲ್ಲಿ ಕಾಣಿಸುತ್ತವೆ. ಗಂಡು ಮಗುವಿನ ಕನಸು ಇತ್ತೀಚಿನ ಒತ್ತಡ, ಭವಿಷ್ಯದ ಬಗ್ಗೆ ಇರುವ ನಿರೀಕ್ಷೆಗಳು ಹಾಗೂ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಬದಲಾವಣೆಗಳ ಪ್ರತಿಫಲವಾಗಿರಬಹುದು. ಮನೋವಿಜ್ಞಾನ ಮತ್ತು ಭಾವನಾತ್ಮಕ ಸ್ಥಿತಿ. ಹೊಸ ಪ್ರಾರಂಭದ ಸಂಕೇತ. ನಿಮ್ಮ ಜೀವನದಲ್ಲಿ ಹೊಸ ಅಂಶಗಳು ಅಂದರೆ ಉದ್ಯೋಗ, ಸಂಬಂಧ, ಹೊಣೆಗಾರಿಕೆ ಬೆಳೆಯುತ್ತಿರುವ ಸೂಚನೆಯಾಗಿದೆ. ಭಾವನಾತ್ಮಕ ಬೇಸರ ಅಥವಾ ಒತ್ತಡ, ಸಂತಾನ ಸಂಬಂಧಿತ ಅಥವಾ ಕುಟುಂಬದ ಬದಲಾವಣೆಗಳ ಬಗ್ಗೆ ನೀವು ಯೋಚಿಸುತ್ತಿದ್ದರೆ ಇದು ಕನಸಿನಲ್ಲಿ ಮಗು ರೂಪದಲ್ಲಿ ವ್ಯಕ್ತವಾಗಬಹುದು. ನಿಮ್ಮ ಆಸೆ ಮತ್ತು ಭಯಗಳ ಪ್ರತಿಬಿಂಬ. ಗಂಡು ಮಗುವಿನ ಕನಸು ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಜೀವನ ಹೇಗಿರಲಿದೆ ಎಂಬ ನಿರೀಕ್ಷೆಯ ಸಂಕೇತವಾಗಿರಬಹುದು. ಮೆದುಳಿನ ಮೆಮೊರಿ ಪ್ರಕ್ರಿಯೆ, ಮೆಮೊರಿ ಪ್ರಾಸೆಸಿಂಗ್. ನಮ್ಮ ಮೆದುಳು ದಿನದಂದು ಅನುಭವಿಸಿದ ಸಂಗತಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಕನಸುಗಳ ರೂಪದಲ್ಲಿ ಮರುಸೃಷ್ಟಿಸಬಹುದು. ನೀವು ಇತ್ತೀಚೆಗೆ ಮಕ್ಕಳನ್ನು ನೋಡಿದ್ದರೆ ಅಥವಾ ಗಂಡು ಮಗುವಿನ ಬಗ್ಗೆ ಆಲೋಚಿಸುತ್ತಿದ್ದರೆ ಅದು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಗರ್ಭಾವಸ್ಥೆ ಅಥವಾ ಸಂತಾನೋತ್ಪತ್ತಿಗಳ ಬಗ್ಗೆ ನೀವು ಹೆಚ್ಚು ಯೋಚಿಸುತ್ತಿದ್ದರೆ ನಿಮ್ಮ ದೈಹಿಕ ಮತ್ತು ಜೈವಿಕ ಪ್ರಕ್ರಿಯೆಗಳು ಇದರ ಪರಿಣಾಮವಾಗಿ ಕನಸುಗಳಲ್ಲಿ ಮಗು ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಮಹಿಳೆಯರು ಮತ್ತು ಪುರುಷ ಹಾರ್ಮೋನಲ್ ಬದಲಾವಣೆಗಳನ್ನು ಅನುಭವಿಸಿದಾಗ ಕನಸುಗಳ ಮಾದರಿಯು ಬದಲಾಗಬಹುದು. ಜೀವನ ಶೈಲಿ ಮತ್ತು ಆಪ್ತ ಸಂಬಂಧಗಳು. ನಿಮ್ಮ ಸುತ್ತಮುತ್ತಲಿನ ಕುಟುಂಬ ಅಥವಾ ಸ್ನೇಹಿತರ ಜೀವನದಲ್ಲಿ ಮಕ್ಕಳಾದರೆ ಅದು ನಿಮ್ಮ ಅಜಾಗರೂಕ ಮನಸ್ಸಿನಲ್ಲಿ ಅರ್ಥಪೂರ್ಣವಾಗಿ ಗುರುತಿಸಿಕೊಂಡಿರಬಹುದು. ಈ ರೀತಿಯ ಕನಸುಗಳು ಸಮಾಜದಲ್ಲಿ ನಡೆಯುತ್ತಿರುವ ಬದಲಾವಣೆಗಳ ಮೇಲೆ ನಿಮ್ಮ ಮೆದುಳಿನ ಪ್ರತಿಕ್ರಿಯೆಯಾಗಿರಬಹುದು. ಸಾರಾಂಶವಾಗಿ, ಗಂಡು ಮಗುವಿನ ಕನಸು ವೈಜ್ಞಾನಿಕ ದೃಷ್ಟಿಯಿಂದ ನಿಮ್ಮ ಮೆದುಳಿನ ಕಾರ್ಯವೈಖರಿ, ಭಾವನಾತ್ಮಕ ಸ್ಥಿತಿ, ಮೆಮೊರಿ ಪ್ರಕ್ರಿಯೆ ಮತ್ತು ದೈನಂದಿನ ಅನುಭವಗಳ ಪ್ರಭಾವದಿಂದ ಉಂಟಾಗಬಹುದು. ನಿಮ್ಮ ಜೀವನದ ಪ್ರಸ್ತುತ ಸನ್ನಿವೇಶಗಳ ಬಗ್ಗೆ ಈ ಕನಸಿನ ಅರ್ಥ ಬದಲಾಗಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.